ಬಾವು ಬಾವನ ಸೊಸೆ ಅವರು ಎಲ್ಲ ನಾವು ನಮ್ಮ ಅತ್ತಿಗೆ ಮಗಳು ಇವರು. ಆಗ್ಲಿಂದ ನಮ್ಮನೆ ನಾವು ಯಾವತ್ತೂ ನಾವು ಅವ್ರನ್ನ ಚೆನ್ನಾಗಿ ಎಲ್ಲನೂ ನೋಡ್ಕೋಬಾರ್ದು ಇವರು. ಅದರಿಂದ ಇವರು ಸಾಲ ಮಾಡ್ಕೊಬಿಟ್ಟು ಎಲ್ಲ ಜೊತೆಲಿ ಎಲ್ಲ ಸಾಲದವರೆಲ್ಲ ಹಿಂಸೆ ಕೊಟ್ಬಿಟ್ಟು ಇವರು ಎಳ್ದಾಡೋದು, ಬೈಯೋದು, ಬಾಯಿ ಬಂದಂಗೆ ಅಂತ್ಯರು ಇಂತ್ಯರು ಬಂದು ಬೈಯೋದು, ಹೊಡೆಯಕ್ಕೆ ಬರೋದು, ಸೀರೆ ಕೂತ್ಕೊಂಡು ಎಲ್ಲ ಮಾಡೋದು. ಅದಕ್ಕೆ ನಾವಿದ್ರೆ ಹಿಂಗೆಲ್ಲ ಆಯ್ತದೆ ಕಣ ಒಸಿಯ ಕರ್ಕೊಂಡು ಹೋಗಿಸಿ ಇರ್ಸ್ಕೊಂಡು ಒಸಿಯಾರು ನೋಡವ್ವ ಅಂತ ಹೇಳಿದ್ರು.
ಯಾರಿಗೆ ಹೇಳಿದ್ರು?
ಸಾಯಂಕಾಲ ಭವಾನಿ ಹೇಳಿದ ಮೇಲೆ ಆಯಿತು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಇರ್ಸ್ಕೊಂಡ್ರು. ಅಲ್ಲೊಂದು ಇದು ಇದರಲ್ಲಿ ನಾಲ್ಕು ವರ್ಷ ಅಲ್ಲಿದ್ದರು. ಇದ್ಮೇಲೆ ನೋಡ್ಕೊಂಡಿದ್ರು. ನೋಡ್ಕೊಂಡಿದ್ಮೇಲೆ ತಿರ್ಗವ ನಾನು ಇರೋಕ್ಕಿಲ್ಲ, ನಾನು ಹೋಯ್ತೀನಿ ಅಂತ ಅಂದ್ಬಿಟ್ಟು ಇದು ಮಾಡಿ ಏನೋ ಇದು ಮಾಡಿದ್ರು. ಅದು ನನ್ನ ಕರ್ಸಿದ್ರು, ಬನ್ನಿ ಹಿಂಗೆ ಅಂತ ಅವ್ರೆ, ನೀವು ನಮ್ಗೆ ಇದು ಮಾಡಿದ್ರಂತ ಬಂದು ಬೇಡ ಕಣವ್ವ.
ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ ನಮ್ಮ ನಾಯಕರಾದಂಥ ಎಚ್ ಡಿ ರೇವಣ್ಣನವರು ಹಾಗೂ ಅವರ ಮಗ ಸಂಸದರಾದಂಥ ಪ್ರಜ್ವಲ್ ರೇವಣ್ಣ ವಿರುದ್ಧ ಹಾಸನದ ಹೊಳೆ ಹಾಸನ ಜಿಲ್ಲೆ ಹೊಳೆನರಸೀಪುರ ನಗರದಲ್ಲಿ ಯಾರು ಸೋ ಶೋಭಾ ಎಚ್ ಎಸ್ ಬಿನ್ನು ನಟರಾಜ್ ಅನ್ನೋರು
ಸರ್ ಸರ್ ಒಂದು ನಿಮಿಷ, ಅವರು ಹೆಸರು ಹೇಳ್ಬೇಡಿ ಸರ್, ಅವರು
ಅದನ್ನ ಹೆಸರು ಹೇಳ್ಬಿಡಿ, ಹೆಸರು ಊರ ಹೆಸರು
ಹಾಂ
ಹೇಳ್ಬೇಡಿ.
ಹೇಳ್ಬಿಡಿ.
ಆಯ್ತು ಅನ್ನೋರು ಕೊಟ್ಟಂಥ ಕಂಪ್ಲೇಂಟ್ ಆಧಾರದ ಮೇಲೆ ಅವರೇನು ಕಂಪ್ಲೇಂಟ್ ಫಿರ್ಯಾದಿದಾರರಿದ್ದಾರೆ, ಫಿರ್ಯಾದಿದಾರರ ಸ್ವಂತ ಅತ್ತೆ ಅವರು ಅವ್ರ ಬಗ್ಗೆ ಅವ್ರು ಏನಕ್ಕೆ ಕಂಪ್ಲೇಂಟ್ ಕೊಟ್ಟರು, ಅವರ ಚರಿತ್ರೆಗಳೇನು, ಹಿಂದಿನ ಚರಿತ್ರೆಗಳೇನು ಅದ್ರ ಬಗ್ಗೆ ಎಲ್ಲ ಸವಿವರವಾಗಿ.
ಈಗ ನೀವು ಪಕ್ಷದಿಂದ ಪ್ರೆಸ್ ಮೀಟ್
ಮಾವ ತೀರೋದ್ರು, ಮಾವನೂ ಕಷ್ಟ ಸುಖ ನೋಡಿದ್ರು, ಮಗಳು ಮದುವೆ ಮಾಡಿದ್ರು, ಮಗಳನ್ನೂ ನೋಡಿದರು ಇವರೇ. ಎಲ್ಲ ನೋಡಿ ಎಲ್ಲ ಆದ್ಮೇಲೆ ಸಾಲ ಮಾಡ್ಕೊಬಿಟ್ಟು ಮೂರು ಎಕರೆ ಗದ್ದೆ ಇದ್ದ ಗದ್ದೆನೂ ಮಾರ್ಕೊಂಡ್ರು.
ಸಾಲ ಯಾರು ಮಾಡಿದ್ರು?
ಮನೇನೂ ಮಾರ್ಕೊಂಡು.
ಮನೆ ಶೋಭಾ ಮಾರಿ ಮಾಡಿದ್ರು ಸಾಲ, ಗದ್ದೆನೂ ಮಾರ್ಕೊಂಡ್ರು, ಮನೇನೂ ಮಾರ್ಕೊಂಡ್ರು, ಎಲ್ಲನೂ ಮಾರ್ಕೊಂಡು ಸಾಲದವರು ಎಳ್ದಾಡಕ್ಕಾದ್ರು.
ಸಾಲ ಯಾರು ಮಾಡಿದ್ರು ಕೇಳಿ ಹೇಳಿ.
ಎಳ್ದಾಡಿ ಜಗಳಕ್ಕೆ ಅವರೆಲ್ಲ ಜಗಳಕ್ಕೆ ಬರೋಕ್ಕಾದ್ರು. ಜಗಳ
ಅವಾಗ ಇವ್ರು ಫೋನ್ ಮಾಡಿ.
ಹೇಳಿ ಹೇಳಿ, ನೀವೇ ಮಾತಾಡಿ.
ಅವ್ರು ಅವರು ಸಾಲದವರು ಏನು ಬಾಯಿ ಬಂದಂಗೆ ಬೈಯೋದು, ಇದು ಮಾಡೋದು, ಹೊಡೆಯಕ್ಕೆ ಬರೋದು, ಹೊಡ್ದು ಎಲ್ಲ ಟೇಷನ್ನು ಪಾಸನ್ನು ಮತ್ತು ಎಲ್ಲನೂ ಮಾಡೋಕ್ಕಾದ್ರು. ಆಗ ಇವೆಲ್ಲ ಸರಿ ಇಲ್ಲ, ಹಿಂಗೆ ಆಗದೆ ಕಣವ್ವ ಅಂತ ನಾವೇ ಇದು ಮಾಡಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಒಂದು ಇದರಲ್ಲಿ ಹಾಸ್ಟ್ಲಲ್ಲಿ ಇದ್ಕೊಂಡಿದ್ರು. ಇದ್ಕೊಂಡ್ಮೇಲೆ ಆಗ ಬೇಡ ಕಣವ್ವ ಅಂತ ಅಂದ್ಬಿಟ್ಟು ಒಂದು ಯಾವುದೋ ಒಂದು ಉದ್ಯೋಗ ಕೊಟ್ಟು ಇರಿಸ್ಕೊಂಡಿದ್ರು. ಒಂದು ಐದಾರು ನಾಲ್ಕೈದು ವರ್ಷ ಇದ್ದರು.
ಆಮೇಲೆ ಅವ್ರ ಕ್ಯಾರೆಕ್ಟರ್ನು ಸರಿ ಇರಲಿಲ್ಲ.
ಬನ್ನಿ ಒಬ್ರು.